ಹಾಯ್ ಸ್ಪರ್ಧಾರ್ಥಿಗಳೇ, ಇಂದಿನ ನೋಟಿಫಿಕೇಶನ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಂದಿನ ನೋಟಿಫಿಕೇಶನ್ ಏನಂದರೆ ನೋಡ್ರಿ, ಕರ್ನಾಟಕ ಕರ್ನಾಟಕದಲ್ಲಿ ಒಳ ಒಳ ಮೀಸಲಾತಿಯ ನಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ವಿವಿಧ ರೀತಿಯ ಇ- ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಬಗ್ಗೆ ನೇಮಕಾತಿಯನ್ನು ಕರೆದಿದ್ದು ನೋಡ್ರಿ. ಅಧಿಸೂಚನೆ ಇದು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆ ಹೊರಡಿಸಲಾಗಿದೆ. ನೋಡ್ರಿ, ಸರ್ಕಾರಿ ಇಲಾಖೆ, ನಿಗಮ ಮತ್ತು ಸಂಸ್ಥೆಗಳಲ್ಲಿ ಉಳಿಕೆ ಮೂಲಕ ವೃಂದಗಳಿಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದಗಳಿಂದ ಅಂದರೆ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂದರ್ಭದ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡ್ರಿ, ವಿವಿಧ ರೀತಿಯ ಇಲಾಖೆ ಅಂದ್ರೆ ನೋಡ್ರಿ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದಾವ ಮತ್ತು ಇಲ್ಲಿ ಎಷ್ಟು ಪೋಸ್ಟನ್ನು ಹಂಚಿಕೆ ಮಾಡಲಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ನೋಡ್ರಿ, ಒಂದು ಮೊದ್ ನೋಡ್ರಿ ಮೊದಲನೇದಾಗಿ ಯಾವ ಇಲಾಖೆಯಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದಾವ ಅಂತ ನೋಡೋಣ. ಮೊದಲನೇದು ಬೆಂಗಳೂರು ಅಭಿವೃದ್ಧಿ ಪಾರಿ ಪ್ರಾಧಿಕಾರದೊಳಗೆ ಹದಿನೆಂಟು ಹುದ್ದೆಗಳು ಅದಾವ. ನಾ ಮತ್ತು ಇನ್ನು ಕಲ್ಯಾಣ ಕರ್ನಾಟಕ ಒಳಗೆ ಏಳು ಹುದ್ದೆಗಳು ಖಾಲಿ ಇದಾವ. ಇನ್ನು ಎರಡನೇದು ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಏಳು, ಎಚ್ ಕೆ ಎಚ್ ಕೆಯಲ್ಲಿ ಹದಿನಾಲ್ಕು ವೇಕೆನ್ಸಿಗಳು ಖಾಲಿ ಇದಾವ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಒಳಗೆ ನಲ್ವತ್ತು ವೇಕೆನ್ಸಿಗಳು ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ನಾಲ್ಕು ವೇಕೆನ್ಸಿ ಹಂಚಿಕೆ ಮಾಡಲಾಗಿದೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಒಳಗೆ ಅರವತ್ತ್ಮೂರು ವೇಕೆನ್ಸಿ, ಇನ್ನು ಎರಡುನೂರ ಐವತ್ತ್ಮೂರು ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಹುದ್ದೆಗಳಾಗ್ಯಾವ. ನೋಡ್ರಿ, ಕಲ್ಯಾಣ ಕರ್ನಾಟಕಕ್ಕೆ ಎರಡುನೂರ ಐವತ್ತ್ಮೂರು ವೇಕೆನ್ಸಿಗಳು ಖಾಲಿ ಇದಾವ. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಒಳಗೆ ಹತ್ತೊಂಬತ್ತು ವೇಕೆನ್ಸಿಗಳು ಖಾಲಿ ಇದಾವ. ಇವು ಮೂಲ ವೃಂದದ್ದಾಗಿದ್ದು, ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಪೋಸ್ಟ ಖಾಲಿ ಇಲ್ಲ. ಇನ್ನು ಆರನೇದು ನೋಡ್ರಿ, ಕೃಷಿ ಮಾರಾಟ ಇಲಾಖೆ ಒಳಗೆ ಒಂದೂರ ಎಂಬತ್ತು ವೇಕೆನ್ಸಿಗಳು ಖಾಲಿ ಇದಾವ. ಇದರಲ್ಲಿ ಕೂಡ ಕಲ್ಯಾಣ ಕರ್ನಾಟಕಕ್ಕೆ ವೇಕೆನ್ಸಿಗಳು ಇಲ್ಲ. ಇನ್ನು ಏಳನೇದಾಗಿ ನೋಡೋದಾದರೆ ತಾಂತ್ರಿಕ ಶಿಕ್ಷಣ ಇಲಾಖೆ ಒಳಗೆ ಐವತ್ತು ವೇಕೆನ್ಸಿಗಳು ಖಾಲಿ ಇದ್ದು, ಕಲ್ಯಾಣ ಕರ್ನಾಟಕ ಒಳಗೆ ನಲವತ್ತ್ಮೂರು ವೇಕೆನ್ಸಿ. ಇನ್ನು ಎಂಟನೇದು ನೋಡ್ರಿ, ಲಾಸ್ಟು ಕೊನೆಯದಾಗಿ ಶಾಲಾ ಶಿಕ್ಷಣ ಇಲಾಖೆ ಒಳಗೆ ಪದವಿ ಪೂರ್ವ ಹತ್ತು ವೇಕೆನ್ಸಿಗಳು ಖಾಲಿ ಇದ್ದವ. ಇದು ಕಲ್ಯಾಣ ಕರ್ನಾಟಕ ವೃಂದದೊಳಗೆ ಯಾವುದೇ ರೀತಿ ವೇಕೆನ್ಸಿ ಇರುವುದಿಲ್ಲ. ನೋಡಿ, ಟೋಟಲ್ ಆಗಿ ಮೂರುನೂರ ಎಂಬತ್ತೇಳು ವೇಕೆನ್ಸಿಗಳು ಖಾಲಿ ಇದ್ರೆ ಮೂಲ ವೃಂದದೊಳಗೆ, ಇನ್ನು ಕಲ್ಯಾಣ ಕರ್ನಾಟಕ ಒಳಗೆ ಮೂರುನೂರ ಇಪ್ಪತ್ತೊಂದು ವೇಕೆನ್ಸಿಗಳು ಖಾಲಿ ಇದಾವ. ಟೋಟಲ್ ಆಗಿ ಈಗ ಆದ ಅಧಿಸೂಚನೆ ಪ್ರಕಾರ ಏಳ್ನೂರ ಎಂಟು ವೇಕೆನ್ಸಿಗಳು ಖಾಲಿ ಇದಾವ, ಖಾಲಿ ಇರುವ ನೇಮಕಾತಿಗಳಾಗ್ಯಾವ. ಈ ನೇಮಕಾತಿಗೆ ನಾವು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಆನ್ಲೈನ್ ಮೂಲಕ ಮಾತ್ರ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಇರ್ತದೆ. ನೋಡ್ರಿ, ಅಪ್ಲಿಕೇಶನ್ ಬಂದ್ಬಿಟ್ಟು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ ಬಂದ್ಬಿಟ್ಟು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರ್ತದೆ. ನೀವು ಆನ್ಲೈನನ್ನು ಅರ್ಜಿ ಹಾಕಬೇಕಾದ್ರೆ ಅಭ್ಯರ್ಥಿಗೆ ಇರಬೇಕಾದ ಅರ್ಹತೆ ವಿವರ ಅಂದ್ರೆ ವಯೋಮಿತಿ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಸುವ ವಿಧಾನ, ಶುಲ್ಕ ಮತ್ತು ಸ್ಪರ್ಧಾ ಪರೀಕ್ಷೆಯ ವಿಷಯಗಳ ಪ್ರವರ್ಗವಾರು ಮತ್ತು ಹುದ್ದೆವಾರು ಹುದ್ದೆಗಳ ಬಗ್ಗೆ ವಿವರವಾಗಿ ನೇಮಕಾತಿ ಪ್ರಕ್ರಿಯೆಯನ್ನು ವಿವರವಾದ ಸೂಚನೆಗಳಿಗೆ ಪ್ರಾಧಿಕಾರದ ವೆಬ್ಸೈಟ್ ನೋಡ್ರಿ, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಮಾಹಿತಿ ಪಡಿಬೋದಾಗಿರ್ತದೆ. ನೋಡ್ರಿ, ಪಸ್ ಈ ಹುದ್ದೆಯನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇತ್ತಂದ್ರೆ, ಇದು ಹೊಸದಾಗಿ ಸೆಲೆಕ್ಷನ್ ಪ್ರೊಸೆಸನ್ನು ಜಾರಿಗೆ ತಂದಾರ. ಯಾವ ರೀತಿಪ್ಪ ಅಂದ್ರೆ ನೋಡ್ರಿ, ಒ ಎಮ್ ಆರ್ ಆಧಾರಿತ ಪರೀಕ್ಷೆ ಆಗಿರ್ತದೆ. ಇದರಲ್ಲಿ ಐದು ಐದು ಆಪ್ಷನ್ ಇರ್ತಾವ. ಮೊದಲ ಪೇಪರ್ ಒಳಗೆ ನಾಲ್ಕು ಆಪ್ಷನ್ಸ್ ಇರ್ತಿದ್ವು, ಈಗ ಐದನೇದನ್ನು ಆ್ಯಡ್ ಮಾಡ್ಯಾರ. ಇದು ಯಾವ ರೀತಿ ಅಂದ್ರೆ ಐದನೇ ಆಪ್ಷನ್ ಒಳಗೆ ಏನು ಇರ್ತಂದ್ರೆ, ನನಗೆ ನೋಡ್ರಿ, ಅಭ್ಯರ್ಥಿಗೆ ಯಾವುದೇ ರೀತಿ ಉತ್ತರ ಗೊತ್ತು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದಿದ್ದಾಗ ಆ ಪ್ರಶ್ನೆಗೆ ಅಭ್ಯರ್ಥಿ ಉತ್ತರ ಖಾಲಿ ಬಿಡದೆ ಐದನೇ ಆಪ್ಷನ್ ಏನಿರ್ತತ್ತಲ್ಲ, ನನಗೆ ಗೊತ್ತಿಲ್ಲ ಎಂಬ ಐದನೇ ಆಪ್ಷನನ್ನು ಶೇಡ್ ಮಾಡಬೇಕಾಗ್ತದೆ. ಶೇಡ್ ಮಾಡದಿದ್ದರೆ ಅದಕ್ಕೆ ಒಂದು ಮಾರ್ಕ್ ಅಂದರೆ ಒನ್ ಫೋರ್ತ್ ಅಂಕನ ನೆಗೆಟಿವ್ ಮಾರ್ಕ್ ಅಂತೇಳಿ ಕಟ್ ಮಾಡ್ತಾರೆ. ಇದ್ರಾಗ ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, ಅಂದರೆ ನೆಗೆಟಿವ್ ಮಾರ್ಕಿಗೆ ಒನ್ ಫೋರ್ತ ಇರ್ತೈತಿ. ನೋಡ್ರಿ, ನಿಮ್ಗೆ ಉತ್ತರ ಗೊತ್ತಿದ್ರೆ ಆಯ್ತು, ಗೊತ್ತಿರ್ಲಿಕ್ಕಾಯ್ತು, ನೀವು ಕಂಪಲ್ಸರಿ ಒಂದು ಕ್ವಶನ್ಗೆ ಆಪ್ಷನನ್ನು ಟಚ್ ಮಾಡಲೇಬೇಕಾಗಿರ್ತದೆ. ನೀವು ಆನ್ಸರ್ ಗೊತ್ತಿದ್ದರೆ ಆನ್ಸರನ್ನು ಬರಿಬೋದು, ಇಲ್ಲ ನಿಮ್ಗೆ ಆನ್ಸರ್ ಗೊತ್ತಿಲ್ಲದೇ ಇದ್ದರೂ ಐದನೇ ಆಪ್ಷನಲ್ಲಿ ನನಗೆ ಉತ್ತರ ಗೊತ್ತಿಲ್ಲ ಅಂತೇಳಿ ನೀವು ಐದನೇ ಆಪ್ಷನನ್ನು ಶೇಡನ್ನು ಮಾಡಲೇಬೇಕಾಗ್ತದೆ. ನೋಡಿರಿ, ಪರೀಕ್ಷೆ ವೇಳಾಪಟ್ಟಿಯನ್ನು ಪರೀಕ್ಷಾ ಪ್ರಾಧಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಮುಂದೆ ಪ್ರಕಟಿಸಲಾಗುವುದು ಅಂತ ಹೇಳ್ತಾರೆ. ನೋಡ್ರಿ, ಈ ಎಲ್ಲ ಮ್ಯಾಗಿನ ಹುದ್ದೆಗಳಿಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಯಾವ್ಯಾವ ಇದ್ವಲ್ಲ ವಿಭಾಗಗಳಿಗೆ ಒಂದೇ ಎಕ್ಸಾಮ್ ನಡೆಸ್ತಾರೆ. ಒಂದೇ ಎಕ್ಸಾಮ್ ನಡೆಸಿ ವಿವಿಧ ಅವರು ಮೆರಿಟ್ ಲಿಸ್ಟನ್ನು ರಿಲೀಸ್ ಮಾಡಿ ವಿವಿಧ ಇಲಾಖೆಗಳಿಗೆ ಅಭ್ಯರ್ಥಿಗಳನ್ನು ಹಂಚಿಕೆ ಮಾಡಲಾಗ್ತದೆ. ನೋಡ್ರಿ, ಯಾವ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಅಂದ್ರೆ ಮೆರಿಟ್ ಲಿಸ್ಟ್ ಮೂಲಕ ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ಕೊಳ್ಳಾಗ್ತದೆ. ನೋಡ್ರಿ, ಯಾರು ಅರ್ಹ ಅಭ್ಯರ್ಥಿಗಳಾಗಿರ್ತಿರಲ್ಲ, ಅರ್ಜಿ ಆಹ್ವಾನಿಸಿದ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಡೆಸಿದ ಅಭ್ಯರ್ಥಿ ಮೆರಿಟ್ ಲಿಸ್ಟ್ ಮೆರಿಟ್ ಪಟ್ಟಿಯನ್ನು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಿಗಳಿಗೆ ನೀಡುವ ಜವಾಬ್ದಾರಿ ಮಾತ್ರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಾಗಿರ್ತದೆ. ನೋಡ್ರಿ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿರುವ ಮಾಹಿತಿ ಅನುಸಾರ ದಾಖಲೆಯ ಪರಿಶೀಲಿಸಿ ನಿಯಮಾನುಸಾರ ನೇಮಕಾತಿ ಆದೇಶ ನೀಡುವ ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರದ ಜವಾಬ್ದಾರಿ ಆಗಿರ್ತದೆ. ನೋಡ್ರಿ, ನೇಮಕಾತಿ ಪರಿ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ವೈಯಕ್ತಿಕ ಮಾಹಿತಿಯನ್ನು ಕಳಿಸುವುದಿಲ್ಲ. ಅಭ್ಯರ್ಥಿಗಳು ಆಗಿದ್ದಂಗೆ ಪ್ರಾಧಿಕಾರದ ವೆಬ್ಸೈಟ್ಗೆ ನೋಡ್ರಿ, ಇವರು ಯಾವುದೇ ರೀತಿಯ ಪರ್ಸನಲ್ ಮೆಸೇಜನ್ನು ಕಳಿಸುವುದಿಲ್ಲ. ನೀವು ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನೀವು ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ನಿಮ್ಗೆ ಬೇಕಾದ ಮಾಹಿತಿಯನ್ನು ಪಡಿಬಹುದಾಗಿರ್ತದೆ. ನೋಡ್ರಿ, ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರಲ್ಲ, ಆಫೀಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿರಿ. ಅದರಲ್ಲಿರುವ ಕ್ವಾಲಿಫಿಕೇಷನ್ ಬಗ್ಗೆ ಮತ್ತು ಏಜ್ ಲಿಮಿಟ, ಸೆಲೆಕ್ಷನ್ ಪ್ರೊಸೆಸ್ ಬಗ್ಗೆ ತಿಳಿದುಕೊಂಡು ಅರ್ಜಿಯನ್ನು ಹಾಕ್ಬೋದು. Thank you. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರ್ತದೆ.